ಕ್ಷಯರೋಗವೊಂದು ವಾಸಿ ಮಾಡಬಹುದಾದ ಕಾಯಿಲೆಯಾಗಿದ್ದು, ಸರಿಯಾದ ಔಷಧೋಪಚಾರಗಳನ್ನು ಮಾಡಿದರೆ ಕ್ಷಯರೋಗದಿಂದ ಹೊರಬರಬಹುದಾಗಿದ್ದು, ಇದಕ್ಕೆ ಸಾರ್ವಜನಿಕರ ಸಹಕಾರ ಬೇಕು ಎಂದು honnavara ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸ್ಯಗಾರ ಹೇಳಿದರು.
ನಗರದ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯ ಇಲಾಖೆ honnavara Shri Ramagauri Sindhu trust Rotary club ಮತ್ತು ಐಎಂಎ ಆಶ್ರಯದಲ್ಲಿ ನಡೆದ ವಿಶ್ವ ಕ್ಷಯ ರೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕ್ಷಯರೋಗ ಒಂದು ವಾಸಿ ಮಾಡಬಹುದಾದ ಕಾಯಿಲೆಯಾಗಿದ್ದು, ಸರಿಯಾದ ಔಷಧೋಪಚಾರಗಳನ್ನು ಮಾಡಿದರೆ ಕ್ಷಯರೋಗದಿಂದ ಹೊರಬರಬಹುದಾಗಿದೆ ಮತ್ತು ಕ್ಷಯರೋಗವನ್ನು ಹರಡುವಿಕೆಯನ್ನು ತಡೆಗಟ್ಟಬಹುದಾಗಿದೆ. ಭಾರತ ಸರ್ಕಾರವು 2030ರ ವೇಳೆಗೆ ಕ್ಷಯಮುಕ್ತ ಭಾರತವನ್ನಾಗಿ ಮಾಡಲು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದೆ. ಕ್ಷಯರೋಗಿಗಳ ಗುಣಮಟ್ಟದ ಜೀವನಕ್ಕಾಗಿ ದಾನಿಗಳ ಇಲ್ಲವೇ ಖಾಸಗಿ ಸಹಭಾಗಿತ್ವದ ಮೂಲಕ ನ್ಯೂಟ್ರಿಷನ್ ಕಿಟ್ ನೀಡುತ್ತಿದೆ. ಆರೋಗ್ಯ ಇಲಾಖೆ ಕ್ಷಯರೋಗ ನಿಯಂತ್ರಣಕ್ಕೆ ಸರ್ವ ಪ್ರಯತ್ನ ಮಾಡುತ್ತಿದೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ಅಗತ್ಯ ಎಂದು ಡಾಕ್ಟರ್ ಉಷಾ ಹಾಸ್ಯಗಾರ್ ಹೇಳಿದರು.
ಅಂತ ಕಂಡುಹಿಡಿದು ಅದರ ನಂತರ ಆ ಬ್ಯಾಕ್ಟೀರಿಯಾ ಯಾವ ಔಷಧವನ್ನ ಹಾಕಿದ್ರೆ ಸಾಯ್ತದೆ ಅಂತ ಹೇಳಿ ಕಂಡುಹಿಡಿದು ನಂತರ ಅದಕ್ಕೆ ಔಷಧವನ್ನು ಕೊಡ್ತಾ ಹೋಗಿ ನಾವು TB ಒಂದು ಗುಣಪಡಿಸಬಹುದಾದಂತಹ ಸಾಂಕ್ರಾಮಿಕ ಕಾಯಿಲೆ ಅಂತ ಹೇಳಿ ಮಾಡಿ ನಮ್ಮ ಇಂಡಿಯಾದಲ್ಲಿ ನಾವು ಕ್ಷಯರೋಗ ನಿಯಂತ್ರಣ ಕಾರ್ಯಕ್ರಮ ಅಂತ ಒಂದು ತಂದು ಅದನ್ನ ಅಂದ್ರೆ ಇದ್ದದನ್ನ ಅವರಿಗೆ ಔಷಧ ಕೊಟ್ಟು ಕಡಿಮೆ ಮಾಡುದು, ಅವರಿಂದ ಬೇರೆಯವರಿಗೆ ಹರಡದಂತೆ ಮಾಡಿದ್ರು. ಆದ್ರೆ ಅದು ಸಾಕಾಗ್ಲಿಲ್ಲ. ಯಾಕೆಂತಂದ್ರೆ ನಾವು ಔಷಧವನ್ನು ಕೊಟ್ಟಾಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಔಷಧ ತಗೊಂಡು ಒಂದು 3 ವಾರದಲ್ಲೆಲ್ಲ ಅವರಿಗೆ ಗುಣ ಆಗೋಗ್ತದೆ, ಅಂದ್ರೆ ಸಿಂಪ್ಟಮ್ಸ್ ಕಡಿಮೆ ಆಗ್ತದೆ. ಗುಣ ಅಂದ್ರೆ ಅವ್ರ ಮನಸ್ಸಿಗೆ ಅವ್ರಿಗೆ ಸಂಪೂರ್ಣ ಗುಣ ಆಗಿದೆ ಅಂತ ಹೇಳುವಂತ ಅನುಭವ ಬರ್ತದೆ. ಆದ್ರೆ ನಿಜವಾಗಿ ಅವ್ರಿಗೆ ಗುಣ ಆಗಿರ್ತದೆ. ಅದಕ್ಕೆ ನಾವು ಸಂಪೂರ್ಣವಾದಂತಹ ಔಷಧದ ಏನು ಅವಧಿ ಇದೆ ಅದನ್ನ ತೆಗೆದುಕೊಂಡಾಗ ಮಾತ್ರ ಆ ಬ್ಯಾಕ್ಟೀರಿಯಾ ಎಲ್ಲವೂ.
ಮೂಳೆ ತಜ್ಞರು ಮತ್ತು ಐಎಂಎ ಸೆಕ್ರೆಟರಿ ಡಾಕ್ಟರ್ ರಮೇಶ್ ಗೌಡ ಅವರು ಮಾತನಾಡಿ, ಮೂಳೆಗಳಿಗೆ ಬರಬಹುದಾದ ಕ್ಷಯ ಕಾಯಿಲೆ ಬಗ್ಗೆ ಮಾಹಿತಿ ನೀಡಿದರು.
ಕಂಡು ನಮಗೆ ಬೇಕಾದ ಒಂದು ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ನಾವು ಬೇಗ ಇದನ್ನು ಕಾಯಿಲೆಯನ್ನು ಕಂಡುಹಿಡಿದು ಕಾಯಿಲೆಯನ್ನು ಗುಣಮುಖ ಮಾಡಿಕೊಳ್ಳಬಹುದಾಗಿದೆ. ಅಲ್ಲದೆ ಇದರಲ್ಲಿ ಶ್ವಾಸಕೋಶದ ಕಾಯಿಲೆ, ಲಂಗ್ ಟ್ಯೂಬರ್ಕ್ಯುಲೋಸಿಸ್ ಅಂತ, ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ ಇದು ಕಾಮನ್ ಆಗಿ ಆಗುವಂಥದ್ದು. ಅದಲ್ಲದೆ ಈಗ ಎಕ್ಸ್ಟ್ರಾ ಪಲ್ಮನರಿ ಅಂತ ಹೇಳಿದ್ರೆ ಸ್ಕಿನ್ ಎಫೆಕ್ಟ್ ಆಗ್ಬೋದು, ಬೋನ್ ಟ್ಯೂಬರ್ಕ್ಯುಲೋಸಿಸ್ ಅಂತ. ಈಗ ಮೂಳೆ, ಬೋನ್ ಸಿಸ್ಟಮ್, ಬೋನ್ ಮೂಳೆಗೂ ಈಗ TB ಕಾಯಿಲೆ ಬರ್ಬೋದು. ಮೂಳೆಯಲ್ಲಿ ಅಂತ ಹೇಳಿದ್ರೆ ಎಲ್ಲ ಜಾಯಿಂಟ್ಸನ್ನು ಅದು ಎಲ್ಲ ಜಾಯಿಂಟಿಗೂ ಈಗ ಟ್ಯೂಬರ್ ಕಾಯಿಲೆ, ಈಗ ರಿಸ್ಟ್ ಜಾಯಿಂಟ್ ಅಂತ ಹೇಳ್ತೇವೆ, ಅಥವಾ ಶೋಲ್ಡರ್ ಜಾಯಿಂಟು, ಅಥವಾ ಕಾಲು ಗಂಟಲ್ಲಿ ಸ್ವೆಲ್ಲಿಂಗ್ ಬಂದಿರೋದು, ಅಥವಾ ಸ್ಟಿಫ್ನೆಸ್ ಇರ್ತದೆ, ಕಾಲು ಅಲ್ಲಾಡಿಸ್ಲಿಕ್ಕೆ ಆಗೋಲ್ಲ, ತುಂಬ ದಿವಸದಿಂದ ಬಾವು ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಇದನ್ನು ಡಾಕ್ಟರ್ ಕನ್ಸಲ್ಟ್ ಮಾಡಿ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗಿದೆ. ಅಲ್ಲದೆ ಈಗ TB Spain ಅಂತ ಹೇಳ್ತೇವೆ. ಇದರಲ್ಲಿ ನಮಗೆ ಬೆನ್ನು ಮೂಳೆಯಲ್ಲಿ ಹಿಂದ್ಗಡೆ ಒಂದು ತುಂಬ ಬಾವು ಬಂದಿರ್ತದೆ. ಅಲ್ಲದೆ ಈ ಬೆನ್ನಲ್ಲಿ ಬಾವು ಬರೋದು ಅಥವಾ ಊತ ಇರೋದ್ರಿಂದ ಅಲ್ಲಿ ನೋವಿರಲ್ಲ, ಕೋಲ್ಡ್ ಅಬ್ಸಸ್ ಅಂತ ಹೇಳ್ತೇವೆ. ಇದು ಈ ಥರ ಬಾವೆಲ್ಲ ಬಂದಾಗ ಬೋನ್ ನಮ್ಮ ಸ್ಪೈನಲ್ ಕಾರ್ಡ್ ಅದನ್ನು ಈಗ ವರ್ಟೆಬ್ರಲ್ ಕಾಲಮನ್ನು, ಅಂದರೆ ಬೆನ್ನು ಮೂಳೆಯನ್ನು ಅದು ಡಿಸ್ಟ್ರಕ್ಟ್ ಮಾಡ್ತದೆ.
ಶ್ರೀರಾಮ ಗೌರಿ ಸಿಂಧು ಟ್ರಸ್ಟ್ನ ಮುಖ್ಯಸ್ಥರಾದ ಡಾಕ್ಟರ್ ಮಂಜುಳಾ ಕ್ಷಯರೋಗಿಗಳಿಗೆ ನ್ಯೂಟ್ರಿಷನ್ ಕಿಟ್ ವಿತರಿಸಿದರು. ಬಳಿಕ ಮಾತನಾಡಿ, ಕ್ಷಯರೋಗಿಗಳಿಗೆ ಗುಣಮಟ್ಟದ ಆಹಾರ ಸೇವನೆ ಮುಖ್ಯವಾಗಿದೆ. ನಮ್ಮ ಟ್ರಸ್ಟ್ ವತಿಯಿಂದ ನ್ಯೂಟ್ರಿಷನ್ ಕಿಟ್ ನೀಡಲಾಗುತ್ತಿದ್ದು ಅದರ ಸದುಪಯೋಗ ಪಡೆದುಕೊಳ್ಳಬೇಕು. ಕ್ಷಯಮುಕ್ತ honnavara ಮಾಡಲು ನಾವೆಲ್ಲ ಒಟ್ಟಾಗಿ ಪ್ರಯತ್ನಿಸೋಣ. ಆರೋಗ್ಯ ಇಲಾಖೆ ಜೊತೆ ನಾವು ಕೈಜೋಡಿಸೋಣ ಎಂದು ಹೇಳಿದರು.
ನಮ್ಮ ಭಾರತ ದೇಶದಲ್ಲಿ ಇಡೀ ವರ್ಷದಲ್ಲಿ ನೋಡಿದಾಗೆ 100% ಇದ್ರೆ ಟ್ಯೂಬರ್ಕ್ಯುಲೋಸಿಸ್, ಭಾರತ ದೇಶದಲ್ಲಿ 25% ಏನು ಟ್ಯೂಬರ್ಕ್ಯುಲೋಸಿಸ್ ಇದೆ. ಅಂದ್ರೆ ವರ್ಲ್ಡ್ ನಲ್ಲಿ ಫಸ್ಟ್ ನಂಬರ್ 1 TB ಬಳಲ್ತಾ ಇರೋದು ಭಾರತ ದೇಶ. ಸೊ ಈಗ ಇದನ್ನ ನಿರ್ಮೂಲನೆ ಹೇಗೆ ಮಾಡಬೇಕು ಅಂತ ಎಷ್ಟೊಂದು ಪ್ಲಾನ್ಸ್ಗಳು ಇದ್ರೆ, ಈಗ ನಿಮ್ಮ ಮುಂದೆನೆ ಮೇಡಮ್ ಹೇಳಿದಾಗೆ ಎಲ್ಲಿ ಕೊರತೆ ಬೀಳ್ತಾ ಇದೆ ಅಂತ ಒಂದು ಇದು ಎಲ್ಲ ಡಾಕ್ಟರ್ಸ್ಗೂ ಸಹಿತ ಮತ್ತೆ ಎಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಸವಾಲಾಗಿದೆ, ಎಲ್ಲಿ ಯಾಕೆ ಹಿಂದೆ ಬೀಳ್ತಾ ಇದೆ. ಸೊ ಇದು ಮಾಡೋದು ಉದ್ದೇಶ ಇಷ್ಟೇ. ಇವತ್ತು ಮಾಡೋದು ಉದ್ದೇಶ ಅಂತಂದ್ರೆ.
ರೋಟರಿ ಕ್ಲಬ್ ಅಧ್ಯಕ್ಷರಾದ ಸೂರ್ಯಕಾಂತ್ ಸಾರಂಗ್ ಮಾತನಾಡಿ, ಕ್ಷಯಮುಕ್ತ ಮಾಡುವ ಆರೋಗ್ಯ ಇಲಾಖೆಯ ಪ್ರಯತ್ನಕ್ಕೆ ನಮ್ಮ ಬೆಂಬಲ ಸದಾ ಇದೆ ಎಂದು ಹೇಳಿದರು. ತಾಲೂಕಾ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿಯವರು ಎಲ್ಲರನ್ನೂ ಸ್ವಾಗತಿಸಿದರು. ಆರೋಗ್ಯ ನಿರೀಕ್ಷಕರಾದ ಚಿದಾನಂದ್ ವಂದಿಸಿದರು. ಐಸಿಟಿಸಿ ಆಪ್ತ ಸಮಾಲೋಚಕರಾದ ವಿನಾಯಕ್ ಪಟ್ಗಾರ್ ಕಾರ್ಯಕ್ರಮ ನಿರ್ವಹಿಸಿದರು. 20ಕ್ಕೂ ಹೆಚ್ಚಿನ ಕ್ಷಯ ರೋಗದಿಂದ ತೊಂದರೆಗೊಳಗಾದವರಿಗೆ ಶ್ರೀರಾಮಗೌರಿ ಸಿಂಧು ಟ್ರಸ್ಟ್ ನೀಡಿದ ನ್ಯೂಟ್ರಿಷನ್ ಕಿಟ್ಗಳನ್ನು ಗಣ್ಯರು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಭಾಗವಹಿಸಿದ್ರು. Nudisiri news desk, Honnavar.